ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಇವತ್ತಿನ ವಿಡಿಯೋ ಒಳಗೆ ನಾನು ನಿಮ್ಗೆ ಪರ್ಫೆಕ್ಟ್ ಬ್ಯಾ dosa ಬ್ಯಾಟರ್ನ ಹೆಂಗೆ ಪ್ರಿಪೇರ್ ಮಾಡೋದು ಅಂತ ಹೇಳ್ಕೊಡ್ತೀನಿ. Same hotel style crispiness, hotel style taste ಬರಬೇಕು ಅಂದ್ರೆ ನಾನು ಹೇಳ್ದಕ್ಕಂಥ ಸ್ಟೆಪ್ಸ್ನ ಫಾಲೋ ಮಾಡಿರಿ, ಸೇಮ್ ಅದೇ ಟೇಸ್ಟಾಗಿ ಕೊಡುತ್ತೆ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿರಿ, ಅವ್ರಿಗೂ ಯೂಸ್ಫುಲ್ ಆಗುತ್ತಾ. ಡೈಲಿ ಇದೇ ಥರ ಯೂನಿಕ್ ರೆಸಿಪೀಸ್ನ ಹೇಳ್ಕೊಡ್ತಿರ್ತೀನಿ, ಹಾಗಾಗಿ ನನಗೆ ಸಪೋರ್ಟ್ ಮಾಡಿರಿ. ಮತ್ತೆ ತಡ ಬರ್ರಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ.
ನಾನಿಲ್ಲಿ ಎರಡು ಕಪ್ ಆಗುವಷ್ಟು ಉದ್ದಿನಬೇಳೆ ತೊಗೊಂಡೀನಿ, ಮೂರು ಸ್ಪೂನ್ ಆಗುವಷ್ಟು ಮೆಂತೆ ತೊಗೊಂಡಿನಿ ಮತ್ತು ಎರಡು ಸ್ಪೂನ್ ಆಗುವಷ್ಟು ಕಡಲೆಬೇಳೆನ ತೊಗೊಂಡಿನಿ. ಇವಾಗ ನಾನಿಲ್ಲಿ ಒಂದು ಕೆ ಜಿ ಆಗುವಷ್ಟು ರೇಷನ್ ಅಕ್ಕಿನ ಚೆನ್ನಾಗಿ ವಾಶ್ ಮಾಡಿಕೊಂಡು ಮಾರ್ನಿಂಗ ನೆನೆ ಹಾಕ್ಕೊಂಡಿದ್ದೆ. ಅದಕ್ಕೆ ನಾನು ಈಗ ತೋರಿಸಿದಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇದನ್ನೆಲ್ಲಾನು ಮಾರ್ನಿಂಗ ಆ್ಯಡ್ ಮಾಡಿಕೊಂಡು ನೆನೆ ಇಟ್ಕೋಬೇಕು. ಅಂದ್ರೆ ಇವಾಗ ನಾವು ಈವ್ನಿಂಗನ ಹಿಟ್ಟು ರುಬ್ಕೊಂತೇವೆ ಅಂದ್ರೆ ಮಾರ್ನಿಂಗ್ನ ಇದನ್ನೆಲ್ಲ ಇಂಗ್ರೀಡಿಯೆಂಟ್ಸ್ನ ಅಕ್ಕಿ ಜೊತೆಗೆ ಆ್ಯಡ್ ಮಾಡಿಕೊಂಡು ನೆನೆ ಹಾಕ್ಕೋಬೇಕು. ಅಕ್ಕಿನ ಮಿಕ್ಸಿಗೆ ಹಾಕ್ಕೊಳ್ಳೋದಕ್ಕೂ ಮುಂಚೆ ನಾನಿಲ್ಲಿ ಎರಡು ಕಪ್ ಆಗುವಷ್ಟು ಮಂಡಕ್ಕಿನ ನೆನೆ ಹಾಕ್ಕೊಂಡಿದ್ದೆ ಒಂದು ಟೆನ್ ಮಿನಿಟ್ಸ್, ಮತ್ತು ನಾಲ್ಕು ಈರುಳ್ಳಿನ ಹೆಚ್ಚಿ ಇಟ್ಕೊಂಡಿದ್ದೆ. ಅದನ್ನು ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನೀಟಂತ ಅಕ್ಕಿನ ಒಂದು ಎರಡು ಮುಷ್ಟಿ ಅಷ್ಟು ಆಗೋಷ್ಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ರುಬ್ಕೊಳತನಿ. ಈ ಬ್ಯಾಟರ್ನ ಹೆಂಗೆ ರುಬ್ಕೋಬೇಕು ಅಂದ್ರೆ ಈ ಕಡೆ ತೀರಾ ಫೈನ್ ಪೇಸ್ಟ್ ಆಗಿರ್ಬಾರ್ದು ಅಥವಾ ತರಿ ತರಿಯಾಗಿನ ಆಗಿರ್ಬಾರ್ದು, ಮೀಡಿಯಮ್ ಒಳಗೆ ರುಬ್ಕೋಬೇಕು ಇದನ್ನು. ಅಂದ್ರೆ ದೋಸೆ ಮಸ್ತ್ ಕ್ರಿಸ್ಪಿಯಾಗಿ ಬರುತ್ತೆ. ಇವಾಗ ಉಳ್ದಿರ್ತಕ್ಕಂಥ ಅಕ್ಕಿನೂ ಸೇಮ್ ಪ್ರೊಸೆಸ್ ಒಳಗೆ ರುಬ್ಕೊಂಡು ನಾನಿಲ್ಲೇ ಒಂದು ದೊಡ್ಡ ಪಾತ್ರೆಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳಕತ್ತೀನಿ. ನಿಮ್ಮ ದೋಸೆ ಏನಾದರೂ ಕ್ರಿಸ್ಪಿಯಾಗಿ ಬರ್ಬೇಕಂದ್ರೆ ನಾನು ಹೇಳಿರ್ತಕ್ಕಂಥ ಎಲ್ಲ ಸ್ಟೆಪ್ಸ್ನು ಫಾಲೋ ಮಾಡಿರಿ. ಅಂದ್ರೆ ಸೇಮ್ ನಿಮ್ಗೆ ಹೋಟೆಲ್ ಸ್ಟೈಲ್ನಾಗ ಟೇಸ್ಟ್ ಕೊಡುತ್ತಾ, ಅದೇ ಥರನ ಕ್ರಿಸ್ಪಿಯಾಗಿನೂ ಬರ್ತವು ದೋಸೆ. ಇವಾಗ ಎಲ್ಲ ಹಿಟ್ಟನ್ನು ಸೇಮ್ ಪ್ರೊಸೆಸ್ ಒಳಗೆ ರುಬ್ಕೊಂಡಾದ್ಮೇಲೆ ಎಲ್ಲಾನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನಾನು ಇಲ್ಲಿ ಒಂದು ಚಂದಂಗೆ ಮಿಕ್ಸ್ ಕೊಟ್ಕೊಳತೇನಿ. ಚಂದಂಗೆ ಮಿಕ್ಸ್ ಮಾಡ್ಕೊಂಡು ಚಂದಂಗೆ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ದೋಸೆ ಹಿಟ್ಟು ಉಬ್ಬುತ್ತೆ. ಹಂಗಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೇಲೆ ಒಂದು ಪ್ಲೇಟ್ ಮುಚ್ಚಿ ಆ ಪ್ಲೇಟ್ ಮೇಲೆ ಹೆವಿ ಏನು ವಸ್ತು ಏನಾದರೂ ಇಡಬೇಕು. ಯಾಕಂದ್ರೆ ಹಿಟ್ಟು ಉಬ್ಬೋ ಚಾನ್ಸಸ್ ಇರುತ್ತಲ್ಲ, ಹಾಗಾಗಿ ಆ ಹಿಟ್ಟು ಕೆಳಗೆ ಬೀಳಬಾರ್ದು ಅಂತಂದು ಅದ್ರ ಮೇಲೆ ಒಂದು ಹೆವಿ ಏನು ವಸ್ತು ಏನಾದರೂ ಇಟ್ಟು ಇದನ್ನು ಓವರ್ ನೈಟು ಫುಲ್ಲು ನೆನೆಯಾಕಿಡಬೇಕು.
ಇವಾಗ ಮಾರ್ನಿಂಗ್ ಎದ್ದ ಕೂಡಲೇ ಇದು ಹಿಟ್ಟು ಮಸ್ತ್ ಉಬ್ಬಿ ಬಂದಿತ್ತು. ನಮ್ಮ ಮಮ್ಮಿ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಟ್ಟಿದ್ರು ಅಂತಂದು ಇಲ್ಲೇ ನಿಮ್ಗೆ ರಿಸಲ್ಟ್ ಗೊತ್ತಾಗಕತ್ತಿಲ್ಲ. ನಾನು ಹೇಳಿದ ಸ್ಟೆಪ್ಸ್ನ ಫಾಲೋ ಮಾಡಿರಿ, ಕರೆಕ್ಟ್ ಮಸ್ತ್ ಹಿಟ್ಟು ಉಬ್ಬುತ್ತೆ ಕರೆಕ್ಟಾಗಿ. ಇವಾಗ ನಾನು ಇದಕ್ಕೆ ಒಂದು ಚಿಟಿಕೆ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮತ್ತು ಇದನ್ನು ಒಂದು ಚೆನ್ನಾಗಿ ಕೈಯಾಡ್ಸ್ಕೊಳತ್ತೀನಿ. ಕೈಯಾಡ್ಸ್ಕೊಂಡಾದ್ಮೇಲೆ ಇದನ್ನ ಹಾಫ್ ಆ್ಯನ್ ಅವರ್ ಅಥವಾ ಒನ್ ಅವರ್ ಬಿಟ್ಟು ನೆನೆಯಾಕಿಡ್ಬೇಕು. ಮತ್ತು ನೆನೆಯಾಕಿಟ್ಟಾದಮೇಲೆ ನಾನಿವಾಗ dosa ಹಂಚನ್ನ ಬಿಸಿ ಮಾಡಿಕೊಂಡು ಅದಕ್ಕೆ ನೀರು ಚಿಮ್ಕಿಸ್ಕೊಂಡು ಇವಾಗ ಒಂದು ಚಮಚ ಆಗುವಷ್ಟು ಹಿಟ್ಟನ್ನು ತೊಗೊಂಡು ದೋಸೆಯನ್ನು ಹಾಕ್ಕೊಳಕತ್ತೀನಿ. ಈ dosa ಹಿಟ್ಟನ್ನು ತೆಳ್ಳಗೆ ಹೊಯ್ಕೋಬೇಕು. ತೆಳ್ಳಗೆ ಹೊಯ್ಕೊಂಡ್ರೆ crispy ಬರುತ್ತೆ. ಅದು ದಪ್ಪ ಹೊಯ್ಕೊಂಡ್ರೆ ಕ್ರಿಸ್ಪ್ ಆ ಕ್ರಿಸ್ಪಿನೆಸ್ ಸಿಗಂಗಿಲ್ಲ. ಹಾಗಾಗಿ ಈ ದೋಸೆನ ತೆಳ್ಳಗೆ ಹೊಯ್ಕೊಳಕತ್ತೀನಿ. ತೆಳ್ಳಗೆ ಹೊಯ್ಕೊಂಡಾದ್ಮೇಲೆ ಇವಾಗ ಇದಕ್ಕೆ ಮೇಲೆ dosa ಮೇಲೆ ಎಣ್ಣೆ ಸವರ್ಕೊಳಕತ್ತೀನಿ. ಎಣ್ಣೆ ಸವರ್ಕೊಂಡು ಇದನ್ನು ಮಗ್ಚಿ ಮಗ್ಚಿ ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೋಬೇಕು. ಕೆಲವೊಬ್ಬರು ಒಂದು ಸೈಡ್ ಬೇಯಿಸ್ಕೊತಾರೆ, ಒಂದು ಸೈಡ್ ಬೇಯಿಸ್ಕೊಂಡು ತಿಂದರೂ ನೋ ಪ್ರಾಬ್ಲಮ್ಮು. ನಾನು ದೋಸೆನ ಯಾವಾಗಲೂ ಎರಡು ಸೈಡನ್ನು ಬೇಯಿಸ್ಕೊಳ್ಳೋದು. ಇವಾಗ ನೋಡಿರಿ dosa ಎಷ್ಟು ಚೆನ್ನಾಗಿ ಬೆಂದೈತಿ ಅಂತಂದು, ಅಷ್ಟು crispy ಬಂದಿತ್ತು. ನೀವು ಒಮ್ಮೆ ಆದರೂ ಮನೆಯೊಳಗೆ ಟ್ರೈ ಮಾಡ್ಕೊರಿ, ಹೆಂಗಾಗಿತ್ತು ಅಂತ ಕಮೆಂಟ್ ಮಾಡಿರಿ. ನಾನು ಮಾಡಿದ dosa ಮಾತ್ರ ಸೇಮ್ ಹೋಟೆಲ್ ಸ್ಟೈಲ್ ಅದೇ ಥರ ಕ್ರಿಸ್ಪಿನೆಸ್ ಆಗಿಯೂ ಬಂದಿತ್ತು.